ಕಥೆಯ ಹೆಸರು ಮರದ ಮೌನ ರಹಸ್ಯ. ಒಂದು ಹಸಿರಿನಿಂದ ಕೂಡಿದ ಅರಣ್ಯದಲ್ಲಿ ಎಲ್ಲರೂ ಮರರಾಜ ಎಂದು ಕರೆಯುತ್ತಿದ್ದ ದೊಡ್ಡ ಮರವಿತ್ತು. ಅದರ ನೆರಳಲ್ಲಿ ಹಕ್ಕಿಗಳು ಹಾಡುತ್ತಿದ್ದವು, ಜಿಂಕೆಗಳು ಆಟವಾಡುತ್ತಿದ್ದವು ಮತ್ತು ಗಾಳಿ ಮೃದುವಾಗಿ ಅದರ ಎಲೆಗಳನ್ನು ತಾಕುತ್ತಾ ಇತ್ತು. ಒಂದು ದಿನ ಹೊಸದಾಗಿ ಬೆಳೆದಿದ್ದ ಚಿಕ್ಕ ಗಿಡ ಮರರಾಜನನ್ನು ಕೇಳಿತು, ಎಲ್ಲರೂ ನಿನ್ನನ್ನು ಇಷ್ಟು ಪ್ರೀತಿಯಿಂದ ನೋಡುತ್ತಾರೆ ಯಾಕೆ ಮರರಾಜ? ಮರರಾಜ ನಗುತ್ತಾ ಹೇಳಿತು, ನಾನು ಮಾತಾಡುವುದಿಲ್ಲ, ಆದರೆ ನನ್ನ ಎಲೆಗಳು ಗಾಳಿಗೆ ಹಾಡನ್ನು ಕೊಡುತ್ತವೆ, ನೆರಳು ಸೂರ್ಯನಿಗೆ ವಿಶ್ರಾಂತಿಯನ್ನ ಕೊಡುತ್ತದೆ, ಹಣ್ಣುಗಳು ಹಸಿವನ್ನು ದೂರ ಮಾಡುತ್ತವೆ. ಪ್ರಕೃತಿಯಲ್ಲಿ ಯಾರೂ ಜಾಸ್ತಿ ಮಾತಾಡುವುದಿಲ್ಲ, ಅವರು ಮಾಡೋ ಕೆಲಸವೇ ಅವರ ಶಕ್ತಿ. ಆ ಚಿಕ್ಕ ಗಿಡ ಇದನ್ನು ಕೇಳಿ ಅರ್ಥ ಮಾಡಿಕೊಂಡಿತು, ಇತರರಿಗೆ ಉಪಕಾರ ಮಾಡಿದವನೇ ನಿಜವಾದ ದೊಡ್ಡವನು. ಹೀಗಾಗಿ ಗಿಡ ದಿನದಿಂದ ದಿನಕ್ಕೆ ಬೆಳೆದಿತು. ಮಳೆ ಬಂದಾಗ ಬೇರುಗಳು ಸಂತೋಷಪಟ್ಟವು, ಬೆಳಕು ಬಂದಾಗ ಎಲೆಗಳು ಕುಣಿದವು. ಕೊನೆಗೆ ಅದೂ ಕೂಡ ದೊಡ್ಡ ಮರವಾಯಿತು, ಅರಣ್ಯಕ್ಕೆ ಹೊಸ ಜೀವ ನೀಡುವ ಮರವಾಗಿ. ನೈತಿಕ ಪಾಠ: ಮಾತಿಗಿಂತ ಕಾರ್ಯವೇ ದೊಡ್ಡದು.